ಚುನಾವಣೆಗೆ ಸ್ಪರ್ಧಿಸೋಕೆ ಎರಡು ಮಕ್ಕಳ ನಿಯಮ ಅಡ್ಡಿಯಾಗ್ತಾ ಇದೆ ಎಂಬ ಕಾರಣಕ್ಕೆ ಆರು ವರ್ಷದ ಮಗಳನ್ನೇ ಕೊಂದ ಪಾಪಿ ತಂದೆಯನ್ನ ಈಗ ಪೊಲೀಸರು ಬಂಧಿಸಿರುವಂತಹ ಭೀಕರ ಘಟನೆ ಮಹಾರಾಷ್ಟ್ರ ತೆಲಂಗಾಣ ಗಡಿಭಾಗದಲ್ಲಿ ಬೆಳಕಿಗೆ ಬಂದಿದೆ. ಹತ್ಯೆಯಾದ ಬಾಲಕಿಯನ್ನ ಆರು ವರ್ಷದ ಪ್ರಾಚಿ ಅಂತ ಗುರುತಿಸಲಾಗಿದ್ದು, ಆರೋಪಿಯನ್ನ ಪಾಂಡುರಂಗ ಅಂತ ಗುರುತಿಸಲಾಗಿದೆ. ಆರೋಪಿ ಮಹಾರಾಷ್ಟ್ರದ ನಾಂದೇಡ್ ಮುಖೇಡ್ನ ಕೆರೂರ್ ಗ್ರಾಮದ ನಿವಾಸಿಯಾಗಿದ್ದು, ಈಗ ಮುಂಬರುವ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಸಜ್ಜಾಗ್ತಾ ಇದ್ದ ಅಂತ ಪೊಲೀಸರು ತಿಳಿಸಿದ್ದಾರೆ. ಆರೋಪಿಗೆ ಮೂರು ವರ್ಷದ ಗಂಡು ಮಗು ಹಾಗೂ ಆರು ವರ್ಷದ ಅವಳಿ ಹೆಣ್ಣು ಮಕ್ಕಳು ಇದ್ದಂತಹ ಕಾರಣ ಮಹಾರಾಷ್ಟ್ರದಲ್ಲಿ ಜಾರಿಯಲ್ಲಿರುವಂತಹ ಎರಡು ಮಕ್ಕಳ ನಿಯಮದಿಂದ ಚುನಾವಣೆಗೆ ಸ್ಪರ್ಧಿಸೋಕೆ ಅನರ್ಹನಾಗಿದ್ದ. ಇದರಿಂದ ಬೇಸರಗೊಂಡಂತಹ ಪಾಂಡುರಂಗ ಸ್ನೇಹಿತ ಹಾಗೂ ಗ್ರಾಮದ ಪ್ರಸ್ತುತ ಸರ್ಪಂಚ್ ಗಣೇಶ್ ರಾಮಚಂದ್ರ ಶಿಂದೆ ಜೊತೆ ಚರ್ಚಿಸಿ ಅವಳಿ ಮಕ್ಕಳಲ್ಲಿ ಹಿರಿಯಳಾದಂತಹ ಪ್ರಾಚಿಯನ್ನ ಎಲ್ಲಾದ್ರೂ ಬಿಟ್ಟು ಬರೋಕೆ ಯೋಚಿಸಿದ್ದ. ಆದ್ರೆ ಬಾಲಕಿ ಮತ್ತೆ ಮನೆಗೆ ವಾಪಸ್ ಬಂದ್ರೆ ತೊಂದರೆ ಆಗಬಹುದು ಅನ್ನೋ ದುರುದ್ದೇಶದಿಂದ ತೆಲಂಗಾಣದ ನಿಜಾಮಾಬಾದ್ ಜಿಲ್ಲೆಯ ಬೋಧನ್ ಸಮೀಪದ ನಿಜಾಂ ಸಾಗರ್ ಕಾಲುವೆಗೆ ತಳ್ಳಿ ಕೊಲೆ ಮಾಡಿ ಆಕಸ್ಮಿಕ ಸಾವು ಅಂತ ಬಿಂಬಿಸೋಕೆ ಯತ್ನಿಸಿದ್ದಾನೆ. ಕೆಲ ದಿನಗಳ ಹಿಂದೆ ಎಡಪಲ್ಲಿ ಬಳಿ ಕಾಲುವೆಯಲ್ಲಿ ಬಾಲಕಿ ಶವ ಪತ್ತೆಯಾಗಿತ್ತು. ಪ್ರಕರಣ ದಾಖಲಿಸಿಕೊಂಡಂತಹ ನಿಜಾಮಾಬಾದ್ ಪೊಲೀಸರು ಬಾಲಕಿಯ ತಂದೆಯನ್ನ ವಿಚಾರಣೆ ನಡೆಸಿದಾಗ ಮೊದಲಿಗೆ ಮಕ್ಕಳು ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾಳೆ ಅಂತ ಸುಳ್ಳು ಹೇಳಿ ದಾರಿಯನ್ನ ತಪ್ಪಿಸೋಕೆ ಪ್ರಯತ್ನಿಸಿದ್ದಾನೆ. ನಂತರ ತೀವ್ರ ವಿಚಾರಣೆಯಲ್ಲಿ ಮಗಳನ್ನ ಕೊಂದಿರುವುದಾಗಿ ಆರೋಪಿ ಒಪ್ಪಿಕೊಂಡಿದ್ದಾನೆ ಅಂತ ನಿಜಾಮಾಬಾದ್ ಪೊಲೀಸ್ ಆಯುಕ್ತ ಪಿ ಸಾಯಿ ಚೈತನ್ಯ ಅವರು ತಿಳಿಸಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿ ಆರೋಪಿ ಪಾಂಡುರಂಗ್ ಹಾಗೂ ಗ್ರಾಮದ ಸರ್ಪಂಚ್ ಗಣೇಶ್ ಸಿಂಧೆ ಅವರನ್ನ ಏನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಕಾಲುವೆ ಬಳಿ ಕೆಲಸ ಮಾಡ್ತಾ ಇದ್ದಂತಹ ರೈತರಿಗೆ ನೀರಿಗೆ ಏನೋ ಬಿದ್ದಂತಹ ಶಬ್ದ ಕೇಳಿ ಪರಿಶೀಲಿಸಿದಾಗ ಬಾಲಕಿಯ ಮೃತದೇಹ ಪತ್ತೆಯಾಗಿತ್ತು. ಬಳಿಕ ಸಾಮಾಜಿಕ ಜಾಲತಾಣಗಳಲ್ಲಿ ಬಾಲಕಿಯ ಫೋಟೋ ವೈರಲ್ ಆಗಿದ್ದು, ಅದರ ಆಧಾರದಲ್ಲಿ ಪೊಲೀಸರು ತನಿಖೆಯನ್ನ ಕೈಗೊಂಡು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.